ಓ ದೇವ ದೇವ ದೇವಾನ ಕೈ ಮುಗಿವೆ, ನಮ್ಮನು ಕಾಯುವ ಸೈನ್ಯದ ಕಡೆಗೆ.
ನಮ್ಮ ನೆಮ್ಮದಿಯ ಜೀವನಕ್ಕೆ ಕಾರಣರಾದ ವೀರ ಯೋಧರ ಬದುಕು ಹೇಗಿರುತ್ತೆ ಗೊತ್ತೇ? ಮಳೆ, ಚಳಿ, ಬಿಸಿಲೆನ್ನದೇ ಗಡಿ ಕಾಯುವ ಸೈನಿಕರ ನಿತ್ಯದ ಸವಾಲುಗಳೇನು ತಿಳಿದಿದೆಯಾ? ನಮ್ಮೂರಲ್ಲೇ ಅಂದರೆ ಪುತ್ತೂರಿನವರೇ ಆದಂತಹ ಸೈನಿಕರ ಜೀವನಗಾಥೆಗಳನ್ನ ರೇಡಿಯೋ Panchajanya ದಲ್ಲಿ ಆಲಿಸುವ ಸುವರ್ಣ ಅವಕಾಶ. ದೇಶ ರಕ್ಷಣೆ ನಮ್ಮ ಹೊಣೆ ಪ್ರೇರಣಾದಾಯಕ ಸರಣಿ ಕಾರ್ಯಕ್ರಮ.
ರಾತ್ರಿ ಹಗಲಿನ ಸೆಣಸಾಟ, ನಮ್ಮಯ ರಕ್ಷಣೆ ಹಠ, ಭಯವೇ ಮರೆತಿರುವ ಆಟ, ಹೆಮ್ಮೆಯ ನಮ್ಮ ಸೈನಿಕ.
ದೇಶ ರಕ್ಷಣೆ ನಮ್ಮ ಹೊಣೆ ಎಂಬತ್ತ ಒಂದನೆಯ ಈ ದಿನದ ಸರಣಿ ಕಾರ್ಯಕ್ರಮದಲ್ಲಿ ನಿವೃತ್ತ ಯೋಧರಾದಂತಹ ಶ್ರೀಯುತ ಸಿದ್ದಣ್ಣಗೌಡ ಅವರ ಸೇನಾ ಅನುಭವಗಳ ಮಾತುಕತೆಗಳನ್ನ ಕೇಳೋಣ. ಶ್ರೀಯುತರನ್ನ ಈ ದಿನ ಸಂದರ್ಶಿಸುವವರು ಕೃತಿಕಾ ಸದಾಶಿವ್. ದೇಶ ರಕ್ಷಣೆ ನಮ್ಮ ಹೊಣೆ ಈ ಕಾರ್ಯಕ್ರಮದ ಸಂಯೋಜನೆ ಶ್ರೀಮತಿ ಶಂಕರಿ ಶರ್ಮಾ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ನಾನು ಕೃತಿಕ ಸದಾಶಿವ. ದೇಶರಕ್ಷಣೆ ನಮ್ಮ ಹೊಣೆ ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆ ಮದ್ರಾಸ್ ಇಂಜಿನಿಯರಿಂಗ್ ಗ್ರೂಪ್ ಅಂಡ್ ಸೆಂಟರಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರು, ಇದೀಗ ನಿವೃತ್ತಿ ಹೊಂದಿರುವಂತಹ ಸಿದ್ದಣ್ಣಗೌಡ ನಗರ ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವರೊಟ್ಟಿಗೆ ಅವರ ಈ ಒಂದು ಆರ್ಮಿಯಲ್ಲಿದ್ದಂತಹ ಅವರ ಅನುಭವಗಳನ್ನ ಕೇಳಿಕೊಳ್ಳುವ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ಸೊ
ಸರ್, ನಿಮ್ಮ ಬಾಲ್ಯ ಜೀವನದ ಬಗ್ಗೆ ಹೇಳುವುದಾದ್ರೆ?
ಹ್ಞೂ ಸ ನಂದು ಬಾಲ್ಯ ಜೀವನ ಅಂತೇಳಿದರೆ, ನಾನು ಪುತ್ತೂರು ತಾಲೂಕಿನ ಪಡುವನ್ನೂರು ಗ್ರಾಮದ ಕನ್ನಡಕ ಎಂಬಲ್ಲಿ ನನ್ನ ಮನೆ. ನಾನು ಅಲ್ಲಿ ಹುಟ್ಟಿ ಬೆಳೆದದಲ್ಲಿ. ಆಗ ಬಡತನ, ಮತ್ತು ನಾನು ನಂದು ಮುಖ್ಯ ಇದು ಏನಂತೇಳಿದರೆ ನಂದು ಎಜುಕೇಷನ್ ಅಷ್ಟಿಲ್ಲ ನಂದು ಸ್ಕೂಲು.
ಹೌದು ಸರ್, ಹೌದು
ಆದರೂ ಆರ್ಮಿಗೆ ಹೇಗೆ ಸೇರಿದೆ ಅಂತ ಹೇಳಿದರೆ, ಅದು ಒಂದು ನಮ್ಮ ಊರಲ್ಲಿ ಅಂದರೆ ನಮ್ಮ ಚಿಕ್ಕಪ್ಪ ಆಗುವವರು ಒಬ್ಬರು ಇದರಲ್ಲಿ, ಅವರು ಮಿಲಿಟ್ರಿಯಿಂದ ಬರ್ತಾರೆ ಹೋಗ್ತಾರೆ, ಇವರನ್ನು ನೋಡಿ ನಮಗೂ ಪ್ರೇರಣೆ ಆಯಿತು ಒಂದು ಹೋಗಿ ಸೇರುವ ಅಂತ.
ಹೌದು ಸರ್, ಓಕೆ,
ಸೇರುವ ಮತ್ತೊಂದು ಕಡಿಮೆ ಎಜುಕೇಷನ್ನಲ್ಲಿ ಆರ್ಮಿ ಒಂದು ಬೆಟರ್ ಇದ್ದದ್ದು ಆಗ.
ಹೌದು ಸರ್.
ಬೇರೆ ಕೆಲಸಕ್ಕೆಲ್ಲ ನಮ್ಮಲ್ಲಿ ಅಷ್ಟು ಎಜುಕೇಷನ್ ಇಲ್ಲ ಆಯಿತು. ಅದಕ್ಕೆ ಬೇಕಾಗಿ ನಾನು ಅದನ್ನೇ ಆಯ್ಕೆ ಮಾಡಿಕೊಂಡೆ. ಅದಕ್ಕೂ ಪೂರಕವಾಗಿ ಏನು ಆಯಿತು ಅಂತ ಹೇಳಿದರೆ, ನನ್ನ ನಾವು ಐದು ಜನ ಅಣ್ಣಂದಿರು ಒಟ್ಟು, ಅದರಲ್ಲಿ ಮೂರನೇ ನಾನು. ಅವರ ಅಣ್ಣಂದಿರಿಗೆ ಇಬ್ಬರಿಗೆ ಮದುವೆ ಆಯಿತು. ಈ ಮದುವೆ ಟೈಮಲ್ಲಿ ನನ್ನ ಮಾವ ಒಬ್ಬರು ಬೆಂಗಳೂರಲ್ಲಿದ್ದರು.
ಹಾಂ ಸರ್.
ಅವರು ಅವರ ಒಬ್ಬರು ಗೆಳೆಯರು ಅಲ್ಲಿ ಇದರಲ್ಲಿ ಅವರು ನಾನು ಮದುವೆ ಮನೆಗೆ ಬಂದವರು, ಅವರು ನೀನು ಯಾಕೆ ಮರ ಇಲ್ಲಿ ಇದು ಮಾಡ್ತಾಯಿದ್ವಿ, ಬಾ ನನ್ನೊಟ್ಟಿಗೆ ಬೆಂಗಳೂರಿಗೆ ಬಾ, ಏನಾದ್ರು ನೋಡುವ ಕೆಲಸ ಇಲ್ಲಿ, ಇಲ್ಲಿ ಏನು ಆಗಲಿಕ್ಕಿಲ್ಲ, ಇಲ್ಲಿ ಬಾ ಹೋಗುವಂತ.
ಹಾಂ ಸರ್.
ಆಗ ಅವರ ದೋಸ್ತಿ ಒಬ್ಬರು ಇದ್ದರು, ಅವರಲ್ಲಿ ಮಾತಾಡಿಸಿ ಜನರಲ್ ಕರಿಯಪ್ಪನವರ ಹೋಗಿ ಅವರಲ್ಲಿ ಎಲ್ಲ ಇಂಟರ್ವ್ಯೂ ಮಾಡಿದ್ದೇನೆ ನಾನು.
ಹಾಂ ಸರ್.
ಹಾಗೆ ಹೋಗಿ ಅದು ಫಸ್ಟಿಗೆ ಇನ್ನು ಇದು ಸೆಲೆಕ್ಷನ್ ಆಗಿಲ್ಲ.
ಹಾಂ.
ಆನಂತರ ಅಂದರೆ ನಂದು ಸ್ವಲ್ಪ ಏಜ್ ಓವರ್ ಆಗಿತ್ತು.
ಹಾಂ.
ಆ ಏಜ್ ಓವರಿಗೆ ಇಂಥ ಡೇಟ್ಗೆ ಬನ್ನಿ ಅಂತ ಕೇಳಿದ್ರು. ಮತ್ತೆಲ್ಲ ಫಿಟ್ಟೆ, ನಮ್ಮ ಎಂಥ ಫಿಸಿಕಲ್ ಎಲ್ಲ ಉಂಟಲ್ಲ ಅದು ಎಲ್ಲ ಫಿಟ್ಟೆ, ಅದರಲ್ಲಿ ಏನು ಇದೆಲ್ಲ ಆಗಿತ್ತು.
ಹಾಂ ಸರ್. ಫಿಟ್ ಆಗಿದೆ. ಹಾಂ.
ಆ ಇದಕ್ಕೆ ಬೇಕಾಗಿ ಇಂಥ ಒಂದು ಡೇಟ್ಗೆ ಬನ್ನಿ ಅಂತ ಅಲ್ಲಿಂದ ಕೇಳಿ ಕಳಿದ್ರು. ಹಾಗೆ ಹೋಗಿ ಆ ಡೇಟ್ಗೆ ಹೋಗುವಾಗ ಮತ್ತೆ ಎಲ್ಲ ಸೆಲೆಕ್ಟ್ ಆದೆ ಅಲ್ಲಿ ಸೀದಾ ಎಮ್ ಇ ಜಿ. ಆಗ ಯುಟಿಲಿಟಿ ಬಿಲ್ಡಿಂಗ್ ಅಂತ ಉಂಟು ಬೆಂಗಳೂರಲ್ಲಿ, ಅಲ್ಲಿ ಅಲ್ಲಿ ಸೆಲೆಕ್ಷನ್ ಆಗೋದು ಅದು.
ಹಾಂ ಸರ್.
ಅಲ್ಲಿ ಡೈಲಿ ಇಂಟರ್ವ್ಯೂ ಆಗ್ತಾಯಿತ್ತು, ಡೈಲಿ ಸೆಲೆಕ್ಷನ್.
ಹಾಂ ಸರ್.
ಅಲ್ಲಿ ಸೆಲೆಕ್ಷನ್ ಆಗುವಾಗ ನಾವು ಒಟ್ಟು ಹತ್ತು ಹನ್ನೆರಡು ಜನ ಇದ್ದದರಲ್ಲಿ ನಾವು ಮೂರು ಜನ ಒಂದು ಸೆಲೆಕ್ಷನ್ ಸೆಲೆಕ್ಷನ್ ಆದ ನಾನು ಮತ್ತು ಕುಶಾಲನಗರ ಇಬ್ಬರು ಮಾತ್ರ ಅದು ಹೋತು.
ಹಾಂ ಸರ್.
ಅಲ್ಲಿಂದ ಸೀದಾ ಅಲ್ಲಿ ಎಮ್ ಇ ಜಿಗೆ ಕಳಿಸಿದರು ಅದೇ ದಿವಸ ಕಳಿಸಿದರು. ಮತ್ತು ಅಲ್ಲಿಂದ ಅದು ಅಲ್ಲಿ ಅಂದರೆ ಒಂದು ಅರವತ್ತು ಜನರದ್ದು ಬ್ಯಾಚ್ ಮಾಡ್ತಾರೆ. ಅಲ್ಲಿ ಅರವತ್ತು ಜನರು ಆಗುವವರೆಗೆ ಒಟ್ಟಿಗೆ ಇರ್ತಾರೆ. ಹಾಗೂ ಬೇರೆ ಸಣ್ಣ ಪುಟ್ಟ ಕೆಲಸ ಅದು ಇದು ಎಲ್ಲ ಗಾರ್ಡನ್ ಗಿರ್ಡನ್ ಅದು ಇದು ಎಲ್ಲ ಮಾಡಿ ಮಾಡಿಸ್ತಾರೆ ಅಲ್ಲಿ.
ಹಾಂ ಸರ್.
ಮತ್ತು ಓಡಿಸೋದು ಬೆಳಿಗ್ಗೆ, ಇದೆಲ್ಲ ಟ್ರೈನಿಂಗ್ ಮಾಡೋದು ಅಷ್ಟೇ.
ಹೌದು. ಹಾಂ.
ಮತ್ತು ಅರವತ್ತು ಜನ ಆದ ಕೂಡಲೇ ಟ್ರೈನಿಂಗ್ ಸ್ಟಾರ್ಟ್ ಮಾಡ್ತಾರೆ, ಒಂದು ಬ್ಯಾಚ್ ಅಂತ ಹೇಳ್ತಾರೆ ಅದಕ್ಕೆ.
ಹಾಂ ಸರ್.
ನಮ್ಮದು ಆಗ ಲೆವೆನ್ ಸೆವೆಂಟಿ ಏಯ್ಟ್ ಎ ಅಂತ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ನವಂಬರಲ್ಲಿ ನಾನು ಟ್ರೈನಿಂಗ್ ಮಾಡಿದ್ದಲ್ಲಿ.
ಹ್ಞೂ. ಹ್ಞೂ.
ಅದಕ್ಕೆ ಆ ತಿಂಗಳದ್ದು ಹೆಸರು ಹಾಕಿ ಲೆವೆನ್ ಸೆವೆಂಟಿ ಏಯ್ಟ್ ಅಂತ ಹೇಳ್ತಾರೆ ಅದಕ್ಕೆ. ಲೆವೆನ್ ಸೆವೆಂಟಿ ಏಯ್ಟ್ ಎ. ಅದೇ ತಿಂಗಳಲ್ಲಿ ಬೇರೆ ಆದರೆ ಎ ಬಿ ಸಿ ಹೀಗೆ ಬರ್ತದೆ ಅದು.
ಹ್ಞೂ.
ಅದೇ ತಿಂಗಳಲ್ಲಿ ಬೇರೆ ಇದು ರೆಕ್ರೂಟ್ಮೆಂಟ್ ಮಾಡ್ತಾರಲ್ಲ ಆಗ.
ಹೌದು ಸರ್.
ಹಾಗೆ ಅಲ್ಲಿ ಟ್ರೈನಿಂಗ್ ಆಯಿತು ನನಗೆ.
ಅಂದರೆ ಚಿಕ್ಕಪ್ಪನಿಂದ ಪ್ರೇರೇಪಣೆ ತಗೊಂಡು ನೀವು ಈ ಒಂದು ಆರ್ಮಿಗೆ ಜಾಯಿನ್ ಆಗಿರುವಂಥದ್ದು.
ಹೌದು ಹೌದು.
ಅಂದರೆ ನಿಮ್ಮ ಆರಂಭಿಕ ದಿನಗಳು ಹೇಗಿತ್ತು ಸರ್? ಅಂದರೆ ಆ ಟ್ರೈನಿಂಗ್ ದಿವಸಗಳಾಗಿರ್ಬೋದು.
ಟ್ರೈನ್ ದಿವಸ ನಮ್ಮದು M E G M E G ಅಂತ ಹೇಳಿದರೆ ಅದರಲ್ಲಿ ಫುಲ್ ಸಾಧಾರಣ ಇರೋದು ಮುಕ್ಕಾಲು ನೈಂಟಿಯಲ್ಲಿ ಎಂಬತ್ತು ಪರ್ಸೆಂಟ್ ತಮಿಳ್ನವರು ಇರೋದು ಅದರಲ್ಲಿ.
ಹಾಂ ಸರ್.
ನಮ್ಮ ಲ್ಯಾಂಗ್ವೇಜ್ ಹಿಂದಿಯೂ ಅಲ್ಲ, ಅಲ್ಲಿ ತಮಿಳೇ. ನನಗೂ ಕೂಡ ನನಗೂ ಕೂಡ ತಮಿಳೇ ಅಲ್ಲಿ.
ತಮಿಳ್. ಹಾಂ. ಕಷ್ಟ ಆಗಲಿಲ್ವಾ ಸರ್?
ಕ ಅದು ಈ ನಮಗೆ ಬೇರೆ ಭಾಷೆಯೂ ಬರ್ತಿರಲಿಲ್ಲ. ಅದು ಸ್ವಲ್ಪ ಒಂದು ಎರಡು ತಿಂಗಳು ಮೂರು ತಿಂಗಳು ಸ್ವಲ್ಪ ಕಷ್ಟ ಆಗುತ್ತೆ, ಏನು ಹೇಳ್ತಾರೆ ಅದು ಅರ್ಥ ಆಗೋದಿಲ್ಲ ಅಷ್ಟೇ.
ಹೌದು ಹೌದು ಹೌದು
ಟ್ರೈನಿಂಗ್ ಮಾಡುವಾಗ ಅವರು ಏನು ಹೇಳ್ತಾರೆ ಅಂತ ತಮಿಳಲ್ಲಿ ಮಾತಾಡೋದಲ್ಲಿ. ನಮ್ಮ ಎಲ್ಲ ಇದು ಕಾರ್ಯಕ್ರಮ ಎಲ್ಲ ತಮಿಳೇ ಅದರಲ್ಲಿ, ಅಲ್ಲಿ ಇದು ಬೆಂಗಳೂರಲ್ಲಿ.
ಹೌದು ಸರ್.
ಈಗ ಅದು ಸರ್ವೆ ಆನಂತರ ಆಗ್ತದೆ ಅದು ಟ್ರೈನಿಂಗ್ ಕಷ್ಟ. ನಮ್ಮ ಎಮ್ ಎಮ್ ಇ ಜಿಯಲ್ಲಿ ಟ್ರೈನಿಂಗ್ ಬೇರೆ ಯೂನಿಟ್ಗಿಂತ ನಮ್ಮ ಯೂನಿಟ್ ಸ್ವಲ್ಪ ಟಫೇ ಅದು ಟ್ರೈನಿಂಗ್.
ಅಭ್ಯಾಸ ಆಗ್ತದೆ ಮತ್ತೆ. ಹಾಂ ಸರ್.
ಅಂದರೆ ನಮ್ಮದು ಇಡೀ ಅಂತ ಹೇಳಿದರೆ ನಮ್ಮದು M E G M engineers engineers ಅಂದರೆ ಈ ಇಂಜಿನಿಯರ್ಸ್ ಅಲ್ಲ, ಇಲ್ಲಿ ಇಲ್ಲಿರುವ ಇಂಜಿನಿಯರ್ಸ್ ಅಲ್ಲ.
ಹೌದು ಸರ್.
ನಮಗೆ ನಿಜವಾಗಿ ಐದು ಟಾಸ್ಕ್ ಉಂಟು ನಮಗೆ ಇಂಜಿನಿಯರ್ಸಿಗೆ.
ಹಾಂ ಸರ್. ಹ್ಞೂ.
ಐದು ಟಾಸ್ ಟಾಸ್ಕ್ ಯಾವತ್ತಂತ ಹೇಳಿದರೆ, ಒಂದು ನಿಜವಾಗಿ ಇದು ಫೀಲ್ಡ್ ಇಂಜಿನಿಯರಿಂಗ್ ಅಂತ ಹೇಳ್ತಾರೆ ಒಂದು, ಮತ್ತೊಂದು ಮೈನ್ಸ್ ಆ್ಯಂಡ್ ಡಿಮೋಲೇಷನ್ ಅಂತ.
ಹಾಂ ಸರ್. ಹಾಂ ಸರ್.
ಮೈನ್ಸ್ ಈ ಕೇಳ್ತಾರಲ್ಲ, ಇದು ಎಲ್ಲ ಭಯೋತ್ಪಾದಕರು ಮದ್ದುಗುಂಡು ಇದರ ಬಗ್ಗೆ.
ಹಾಂ ಹೌದು ಸರ್, ಹೌದು. ಹಾಂ
ಮತ್ತೊಂದು ರೋಡ್ ಆ್ಯಂಡ್ ಟ್ರ್ಯಾಕ್ಸ್, ಮತ್ತೊಂದು ಬ್ರಿಡ್ಜಸ್, ಈ ವೆಟ್ ಬ್ರಿಡ್ಜ್ ಡ್ರೈ ಬ್ರಿಡ್ಜ್ ಎಲ್ಲ ಮಾಡ್ತಾರಲ್ಲ ಈ ಇದು ನಮಗೆ.
ಹಾಂ ಸರ್. ಹಾಂ ಹೌದು ಹೌದು. ಹಾಂ.
ಮತ್ತೊಂದು ವಾಟರ್ ಸಪ್ಲೈ. ಹೀಗೆ ಐದು ಟಾಸ್ಕ್ ಉಂಟು ಇಂಜಿನಿಯರ್ಸಿಗೆ.
ಓ, ಅಂದರೆ ಸರ್ ಈಗದ ಜನ್ರೇಷನಲ್ಲಿ ಆರ್ಮಿ ಅಂತ ಹೇಳಿದರೆ ಆ ಸೈನಿಕರು ಆ ಥರ ಬರ್ತದೆ, ಬಟ್ ಅದರಲ್ಲಿ ಕೂಡ ಹೀಗಿರ್ತದೆ ಅಂದರೆ ಇಂಜಿನಿಯರ್ಸ್.
ಹ್ಞೂ ಇದು ಸೈನಿಕರು ಸೈನಿಕರೇ ಸೈನಿಕರ ಅಂತ ಹೇಳಿದ್ರೆ ಅದು ಪ್ರತಿಯೊಬ್ಬ ಈಗ ಸಿಗ್ನಲ್ ಅವ್ರದ್ದು ಬೇರೆ ಒಂದು ಡಿಪಾರ್ಟ್ಮೆಂಟು, ನಮ್ಮದು ಬೇರೆ, ಡಿ ನಮ್ಮ ಕೆಲಸ ನಮ್ಮದು.
ಹಾಂ ಹೌದು ಹೌದು ಹೌದು. ಹಾಂ ಹೌದು, ಡಿಪಾರ್ಟ್ಮೆಂಟ್ಸ್ ಉಂಟು.
ಆರ್ಮಿ ಅಂತ ಹೇಳಿದ್ರೆ ಒಂದು ಸಮುದ್ರ, ನಿಜವಾಗಿ ಹೇಳಬೇಕಾದ್ರೆ ಅದೊಂದು ಸಮುದ್ರನೇ.
ಹೌದು
ಅದ್ರಲ್ಲಿ ಎಷ್ಟು ಜನ ಇದ್ದಾರೆ, ಏನಿದ್ದಾರೆ, ಅದು ಯಾವ ಯೂನಿಟ್ ಇದೆ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹೌದು ಸರ್.
A C M E G E M E ಹೀಗೆಲ್ಲ ತುಂಬ ಗೂರ್ಖಾ ರೆಜಿಮೆಂಟು, ಸಿಕ್ ಸಿಕ್ಲಾಯಿ, ಜಾಟ್, ಹೀಗೆಲ್ಲ ತುಂಬ ರೆಜಿಮೆಂಟ್ ಉಂಟು.
ಹೌದು ಸರ್.
ನಮ್ಮ ಯೂನಿಟ್ದು ಮಾತ್ರ ನಮಗೆ ಗೊತ್ತಾಗುವುದು, ಅವರ ಯೂನಿಟಲ್ಲಿ ಅವ್ರು ಏನು ಮಾಡ್ತಾರೆ ನಮ್ಗೆ ಗೊತ್ತಾಗಲ್ಲ.
ಹೌದು ಸರ್.
ಅವರವರ ಕಾರ್ಯಕ್ರಮ ಅವರವ್ರದ್ದು ಯೂನಿಟಲ್ಲಿ ಅವ್ರ ಅದು ಅವರ ಟಾಸ್ಕ್, ಅದು ನಮ್ಮ ಟಾಸ್ಕ್ ಹೀಗೆ.
ಹೌದು ಸರ್.
ನಮ್ಮದು ಮೈನಾಗಿ ಅದೇ ಈ ಬ್ರಿಡ್ಜಿಯಲ್ಲಿ ಹೋದರೆ ಆರ್ಮಿಯನ್ನೇ ಕರೆಯೋದು.
ಹೌದು ಸರ್.
ವೆಟ್ ಬ್ರಿಡ್ಜ್ ಆಗಲಿ ಡ್ರೈವ್ ಒಂದು ಇಪ್ಪತ್ನಾಲ್ಕು ಗಂಟೆ ಒಳಗೆ ಹಾಕಿ ಕೊಡ್ತೇವೆ ನಾವು.
ಹೌದು ಸರ್.
ಅದು ಅಷ್ಟು ವೆಯ್ಟ್ ಉಂಟು ಎಲ್ಲ, ಅದೆಲ್ಲ ಟ್ರೈನಿಂಗ್ ಆಗ್ತದೆ ಹಾಗೆ.
ಅದಾದಮೇಲೆ ಟ್ರೈನಿಂಗ್ ಆದಮೇಲೆ ಕೆಲಸಕ್ಕೆ ಜಾಯಿನ್ ಆದರೆ ಅದಾದಮೇಲಿನ ಅನುಭವ ಹೇಳೋದಾದರೆ?
ಎಲ್ಲಿ ಆರ್ಮಿಯಿಂದ ರಿಟೈರ್ಡ್ ಆದ ನಂತರ ಅಲ್ಲ, ಹಾಂ ಆರ್ಮಿಯಲ್ಲಿ ಇರುವಾಗ ಅಂತೇಳಿದ್ರೆ ಇಲ್ಲಿಂದ ಟ್ರೈನಿಂಗ್ ಆದ ಕೂಡಲೇ ನಮ್ಮನ್ನು ಇಲ್ಲಿಂದ ಫಸ್ಟಿಗೆ ಎಲ್ಲಿಗೆ ಕಳಿಸಿದ್ರು, ಜಲಂಧರಿಗೆ ಕಳಿಸಿದರು ನನಗೆ.
ಅಲ್ಲ ಅಲ್ಲ, ಆರ್ಮಿಯಲ್ಲಿದ್ದಾಗ. ಹಾಂ ಸರ್. ಹಾಂ
ವಿಪರೀತ ಚಳಿ ಅಂತೇಳಿ ವಿಪರೀತ ಚಳಿ, ಅದು ಇದೇ ನವೆಂಬರ್ ಟೈಮಲ್ಲಿ ಕಳಿಸಿದ ಅಲ್ಲಿಗೆ, ಭಯಂಕರ ಚಳಿಯಲ್ಲಿ ಅಲ್ಲಿ ಸರ್ವೀಸ್ ಮಾಡಿ ಅಲ್ಲಿ ಅದು ಬೆಂಗಳೂರು ಟ್ರೈನಿಂಗ್ ಆಗಿ ಸೀದಾ ಅಲ್ಲಿಗೆ ಜಲಂಧರ್ ಅಂತ ಪಂಜಾಬಲ್ಲಿ.
ಹಾಂ ಸರ್. ಹ್ಞೂ
ಅಲ್ಲಿಂದ ಎಂಬತ್ತ್ಮೂರರವರೆಗೆ ನೈನ್ಟೀನ್ ನೈ ಏಯ್ಟಿ ತ್ರೀವರೆಗೆ ಅಲ್ಲಿ ಕೆಲಸ ಮಾಡಿ, ಎಂಬತ್ತ್ಮೂರರಿಂದ ಎಂಬತ್ತೈದು ತವಾಂಗ್ ಅರುಣಾಚಲ ಪ್ರದೇಶಕ್ಕೆ ಕಳಿಸಿದರು ಅಲ್ಲಿಂದ
ಹ್ಞೂ ಸರ್. ಹಾಂ ಸರ್.
ಅರುಣಾಚಲ ಪ್ರದೇಶ. ಅಲ್ಲಿಂದ ಎಂಬತ್ತೈದು ಎಂಬತ್ತೆಂಟರವರೆಗೆ Udhampur J and K Jammu Kashmir ವಾಪಸ್.
ಹಾಂ ಸರ್. ಹಾಂ
ಅಲ್ಲಿಂದ ಏಯ್ಟಿ ಏಯ್ಟರಿಂದ ನೈಂಟಿವರೆಗೆ Sri Lanka I P I P K F ಅಂತ ಹೇಳಿದರು, ಇಂಡಿಯಾ ಪೀಸ್ ಕೀಪಿಂಗ್ ಫೋರ್ಸ್ ಅಂತ, ಅದರಲ್ಲಿ ಅದರಲ್ಲಿ ಕೆಲಸ ಮಾಡಿದ್ದೀವಿ ಹೋಗಿ.
ಹಾಂ ಸರ್. ಹಾಂ
ಆನಂತರ ತೊಂಬತ್ತರಿಂದ ತೊಂಬತ್ನಾಲ್ಕರವರೆಗೆ ಅಲಹಾಬಾದ್ ಯು ಪಿಯಲ್ಲಿ ಇದ್ದೆ.
ಹಾಂ ಸರ್.
ಮತ್ತು ತೊಂಬತ್ನಾಲ್ಕರಿಂದ ತೊಂಬತ್ತೈದರವರೆಗೆ ಫುಲ್ಬಾರಿ ಅಸ್ಸಾಂ ಅಸ್ಸಾಮಲ್ಲಿ.
ಹಾಂ ಸರ್.
ಅಲ್ಲಿಂದ ರಿಟೈರ್ಡ್ ಬೆಂಗಳೂರು ತೊಂಬತ್ತೈದರಲ್ಲಿ. ಹಾಗೆ ಹದಿನಾ ಹದಿನೇಳು ವರ್ಷ ಸರ್ವೀಸು ಟೋಟಲ್ ನಂದು.
ಆ ಹದಿನೇಳು ವರ್ಷದಲ್ಲಿ ಯಾವತ್ತೂ ಕೂಡ ಕಷ್ಟ ಅಂತ ಅನಿಸಿ ಬೇಡ ಅಂತ ಆಗ್ಲಿಲ್ವಾ ಸರ್ ಆರ್ಮಿ ಅನ್ನುವಂಥದ್ದು?
ಬೇಡ ಅಂತ ಆಗೋದಿಲ್ಲ, ಅಲ್ಲಿ ಆಗೋದಿಲ್ಲ ಸರ್ವೀಸ್ ಮಾಡಲಿಕ್ಕೆ.
ಹಾಂ ಸರ್.
ಆದರೆ ಕಷ್ಟ ಅಂತ ಏನಾಗೋದು ಅಂದರೆ, ನಾನು ಬೇಗ ಯಾಕೆ ಬಂದಿದ್ದಂತ ಹೇಳಿದರೆ, ಒಂದು ನಲ್ವತ್ತು ಮೂವತ್ತೈದು ನಲ್ವತ್ತೈದು ವರ್ಷದ ಒಳಗೆ ಬಂದರೆ ಮಾತ್ರ ಒಂದು ಇಲ್ಲಿ ಬರುವಾಗ ಸಿವಿಲಲ್ಲಿ ಕೆಲಸ ಸಿಗ್ತದೆ, ಇಲ್ಲಿ ಹೊರಗೆ ಬಂದರೆ, ಇಲ್ಲದ್ರೆ ಏಜು ಭಾರ ಆಗ್ತದೆ, ಕೆಲಸ ಸಿಗೋದಿಲ್ಲ ಇಲ್ಲಿ ಬಂದರೆ.
ಹಾಂ ಹಾಂ ಸರ್. ಹೌದು. ಹೌದು ಸರ್. ಹೌದು ಹೌದು.
ಅದಕ್ಕೆ ಬೇಕಾಗಿ ನಾನು ಒಂದು ಹದಿನೇಳು ವರ್ಷ ಮಾಡಿ ರಿಸೈನ್ ಇದು ಮಾಡಿ ಹವಲ್ದಾರ್ ರ್ಯಾಂಕಲ್ಲಿ ಬಂದೆ ನಾನು.
ಹಾಂ ಸರ್. ಹಾಂ ಸರ್. ಈ ನಿಮ್ಮ ಹದಿನೇಳು ವರ್ಷದ ಸರ್ವೀಸ್ ಅವಧಿಯಲ್ಲಿ ಯಾವುದಾದ್ರೂ ಒಂದು ಘಟನೆ ಮರೀಲಿಕ್ಕೆ ಆಗುದಿಲ್ಲ ಅಂತ ಇದ್ರೆ ಸರ್?
ಮರೆಯಲಿಕ್ಕೆ ಆಗೋದಿರೋದಂತಂದರೆ ಒಂದು ಶ್ರೀಲಂಕಾ ಘಟನೆ ನಮ್ಮದು ಅಷ್ಟೇ.
ಹಾಂ ಸರ್.
ಶ್ರೀಲಂಕಾದಲ್ಲಿ ಒಂದು ಅಂದರೆ ನಾನು ಮ್ಯಾಕ್ಸಿಮಮ್ ನನ್ನ ಇಡೀ ಸರ್ವೀಸಲ್ಲಿ ನಾನು ಹೆಚ್ಚಿನ ಇದರಲ್ಲಿ ಇದು ಆಮ್ಸು ಕೋತು ನಾನು ಶ್ರೀಲಂಕಾ ಹೋಗೋ ನನ್ನ ಇದರಲ್ಲಿ ಇತ್ತು.
ಆ ಘಟನೆ ಬಗ್ಗೆ ಹೇಳ್ಬೋದಾ? ಹಾಂ ಸರ್.
ಆಮ್ಸು ಕೋತ ಅಂತ ಹೇಳಿದ್ರೆ ಆಮ್ಸು ಕೋತ ಅಂತ ಹೇಳಿದ್ರೆ ಆಮ್ಸದ್ದು ಮತ್ತು ವೆಪನ್ ಆ್ಯಂಡ್ ಆಮ್ನೇಷನ್ ಇದರದ್ದು ಎರಡರದ್ದು ಜವಾಬ್ದಾರಿ ವಹಿಸಿಕೊಂಡಿದ್ದೆ ನಾನು.
ಹಾಂ. ಹಾಂ ಸರ್. ಹಾಂ.
ಅದು ಇಲ್ಲಿಂದ ಹೋಗುವ ಶಿಪ್ಪಲ್ಲಿ ಭಾರಿ ಕಷ್ಟ, ಶಿಪ್ಪಲ್ಲಿ ಅಂಡರ್ ಗ್ರೌಂಡಲ್ಲಿ ಹಾಕಬೇಕು, ಅದನ್ನು ಅಲ್ಲಿಂದ ಎತ್ತಬೇಕು, ಈಗ ಹೋಗುವಾಗ ಬರುವಾಗ ಎಲ್ಲ ಇದು ಭಾರಿ ಇದ್ದಿದ್ದು.
ಹಾಂ ಸರ್.
ಮತ್ತು ಅದನ್ನು ಅಲ್ಲಿ ಈಗ ಎಲ್ಲರೂ ಅವರು ಆಪ್ರೇಷನ್ಗೆ ಹೋಗ್ತಾರೆ ಈಗ ಶ್ರೀಲಂಕಾದಲ್ಲಿ ಎಲ್ಲ ಎಲ್ಲರೂ ಯಾರು ಇರೋದಿಲ್ಲ, ಇರೋದು ಒಬ್ಬ ಅಲ್ಲಿ ಒಂದು ಲಂಗರ್ ಕಮಾಂಡ್ರ್, ಕುಕ್ಕುಗಳು ಒಂದು ಎರಡು ಮೂರು, ಒಂದು ಎರಡು ಕ್ಲಾರ್ಕ್, ಮತ್ತು ಈ ಆಮ್ಸ್ ಆಮ್ನೇಷನ್ನು ಇವರು ಮಾತ್ರ ಇರೋದು, ಭಾರಿ ಯಾರು ಇರೋದಿಲ್ಲ ಅಲ್ಲಿ.
ಹೌದು ಸರ್. ಹೌದು. ಹಾಂ. ಹೌದು. ಹಾಂ.
ನಾವು ಎಲ್ಲ ಟೆಂಟಲ್ಲಿ, ಅಲ್ಲಿ ಬಿಲ್ಡಿಂಗ್ ಇಲ್ಲ, ಟೆಂಟಲ್ಲಿ ಹಾಗೆ ಅದು ಹೌದೌದು ಒಂದು ಒಳ್ಳೆಯ ಘಟನೆ ಅದು.
ಹೌದು ಹೌದು. ಹಾಂ. ಹಾಗೆ ಅದೊಂದು ಶ್ರೀಲಂಕಾ. ಅದಾದ್ಮೇಲೆ ನಿವೃತ್ತಿ ಹೊಂದಿ ಆದ್ಮೇಲೆ ಇವಾಗ ಈಗೇನು ಮಾಡ್ತಿದ್ದೀರಾ ಸರ್?
ನಿವೃತ್ತಿ ಬಂದು ನಾನು ಒಂದು ತಿಂಗಳು ಮಾತ್ರ ಮನೆಯಲ್ಲಿದ್ದೆ ಅಷ್ಟೇ.
ಹಾಂ ಸರ್.
ರಿಟರ್ನ್ ಆಗಿ ಬಂದು ಆ ನಂತರ ನನಗೆ ಒಂದು ಟೆಂಪ್ರರಿ ಆಗಿ ಸ್ಟೇಟ್ ಬ್ಯಾಂಕಲ್ಲಿ ಒಂದು ಕೆಲಸ ಆಯಿತು.
ಹಾಂ ಸರ್. ಹಾಂ.
ಅಂದರೆ ಆರ್ಮಡ್ ಗಾರ್ಡಾಗಿ ಸೇರಿದ್ದು.
ಹೌದು ಸರ್.
ಅದು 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 ಆದ ನಂತರ ಒಂದು ಸ್ವಲ್ಪ ಸಮಯ ಆಗುವಾಗ ಕರ್ನಾಟಕ ಬ್ಯಾಂಕಿಗೆ ಇಂಟರ್ವ್ಯೂ ಬಂತು, ಅದಕ್ಕೆ ಹೋಗಿ ಅದರಲ್ಲಿ ಮತ್ತು ಅದು ಪರ್ಮನೆಂಟ್ ಆಯಿತು ಅದು.
ಹಾಂ ಸರ್.
ಹಾಗೆ ಅದರಲ್ಲಿ ಒಂದು ಅದು ಇಪ್ಪತ್ತ ಒಂದು ವರ್ಷ ಅದರಲ್ಲಿ ಸರ್ವಿಸ್ ಮಾಡಿದೆ ನಾನು.
ನೀವು ಅಂದರೆ ಹದಿನಾರು ವರ್ಷ ಸರ್ವೀಸಲ್ಲಿದ್ದ ನಿಮ್ಮ ಮನೆಯವ್ರದ್ದೆಲ್ಲ ಸಪೋರ್ಟು ಹೇಗಿತ್ತು ಸರ್?
ಸಪೋರ್ಟ್ ತೊಂದರೆ ಇಲ್ಲ, ಅಂದರೆ ಆದ ಕಾಲದಲ್ಲಿ ಬಡತನ, ಕೆಲಸ ಯಾರಿಗೂ ಕೆಲಸ ಸಿಗೋದಿಲ್ಲ.
ಹೌದು ಹೌದು. ಹೌದು.
ನಾವು ಅವರ ಸಪೋರ್ಟ್ ಅವರಿಗೆ ಏನಂತ ಗೊತ್ತಿದ್ದರೆ ಅದು ಯಾವುದಾದ್ರೂ ವಿಷಯ.
ಹೌದು. ಹಾಂ.
ಆರ್ಮಿ ಅಂದರೆ ಏನು, ಮಿಲಿಟ್ರಿ ಅಂದರೆ ಏನು, ಒಬ್ಬರಿಗೆ ಅಲ್ಲಿ ಗೊತ್ತಿಲ್ಲ ಅದು.
ಹೌದು ಹೌದು. ಹಾಂ.
ಅಲ್ಲಿ ಹೋದರೆ ಅವನು ಏನು ಮಾಡ್ತಾನೆ, ಅಲ್ಲಿ ಹೇಗೆ ಉಂಟು, ನಾವು ಇಲ್ಲಿ ಬಂದ ನಂತರ ಹೇಳಿದ ನಂತರನೇ ಅವರಿಗೆ ಗೊತ್ತಾಗೋದು ಏನು ವಿಷಯ ಅಂತ.
ಹೌದು.
ಅಲ್ಲಿ
ಎಷ್ಟು ತಿಂಗಳಿಗೊಮ್ಮೆ ಮನೆಗೆ ಬಂದು ಹೋಗ್ತಿದ್ದೀರಿ ಸರ್?
ವರ್ಷಕ್ಕೆ ಒಂದು ಸಲ, ಹ್ಞೂ ಎರಡು ತಿಂಗಳು ರಜೆಯಲ್ಲಿ.
ವರ್ಷಕ್ಕೊಂದ್ಸಲ. ಹಾಂ ಸರ್.
ಮತ್ತು ಬೇ ಅರ್ಜೆಂಟ್ ಬೇಕಿದ್ದರೆ ಇಪ್ಪತ್ತು ದಿವಸ ಇದು ಕ್ಯಾಶ್ ಲೀವ್ ಕೊಡ್ತಾರೆ.
ಹಾಂ ಸರ್.
ಅದೇ ನಾನು ತೆಗೆದುಕೊಂಡಿಲ್ಲ ಒಂದು ಸಲ. ಅದೇ ಮ್ಯಾರೇಜ್ ಆದ ನಂತರ ನಾನು ಅಲಹಾಬಾದಲ್ಲಿರುವ ಮಾತ್ರ ಒಂದು ಸಲ ಒಂದು ಕ್ಯಾಶ್ ಲೀವ್, ಇಲ್ಲದ್ರೆ ವರ್ಷಕ್ಕೊಂದೇ ಸಲ ಬಂದದ್ದು.
ಹಾಂ ಸರ್. ಇನ್ನು ಸರ್ ನಿಮ್ಮೊಟ್ಟಿಗೆ ಇದ್ದವ್ರ ಜೊತೆ ಹೇಳು ಅಂದರೆ ಇದ್ದವ್ರ ಬಗ್ಗೆ ಹೇಳೋದಾದ್ರೆ ಅವರೊಟ್ಟಿಗೆ ಏನಾದರೂ ಸಿಹಿ ನೆನಪುಗಳಿದ್ರೆ ಅಥವಾ ಏನಾದರೂ ಮರೀಲಿಕ್ಕಾಗದೇ ಇರುವಂತಹ ಘಟನೆಗಳಾಗಿದ್ರೆ ಅದರ ಬಗ್ಗೆ ಹೇಳೋದಾದ್ರೆ ಸರ್.
ಮರೀಲಿಕ್ಕೆ ಆಗುವಂಥ ಘಟನೆ ಏನೂ ಇಲ್ಲ. ಆದರೂ ನಮಗೆ ಆರ್ಮಿಯಲ್ಲಿರುವಾಗ ಒಂದು ಲ್ಯಾಂಗ್ವೇಜ್, ಒಂದು ತಮಿಳು ಭಾಷೆ ಒಂದು ಎಷ್ಟದು ಗೊತ್ತಾಯಿತು, ಹಿಂದಿ ಭಾಷೆ ಒಂದು ಇದಾಯಿತು, ಲ್ಯಾಂಗ್ವೇಜ್ ಎಲ್ಲ ಲಾಭ ಆಯಿತು.
ಹೌದು. ಹಾಂ. ಹೌದು ಸರ್. ಹಾಂ.
ಮತ್ತು ತಿರುಗಾಡದ ನೋಡದ ಜಾಗ ಎಲ್ಲ ನೋಡಲಿಕ್ಕಾಗ್ತದೆ ಒಂದು.
ಹಾಂ ಸರ್.
ಎಲ್ಲೆಲ್ಲಿ ಈಗ ನಾನು ಅಲಹಾಬಾದಲ್ಲಿದ್ದೆ.
ಹೌದು ಸರ್.
ಅಲಹಾಬಾದಲ್ಲಿರುವಾಗ ಈ ನಮ್ಮ ರಾಜೀವ್ ಗಾಂಧಿ ಇದು ಡೆತ್ ಆದ್ರಲ್ಲ, ಆಗ ಎದುರು ಭಸ್ಮ ತಂದು ಬರುವಾಗ ನಾನೇ ಅಲ್ಲಲ್ಲಿ ಆಪ್ರೇಟ್ ಮಾಡಿ ಬೊ ಇದು ಅಲಹಾಬಾದ್ ಇದು ಉಂಟಲ್ಲ ಎಂದು ತ್ರಿವೇಣಿ ಸಂಗಮ, ಅದರಲ್ಲಿ
ಹಾಂ ಹೌದು. ಹಾಂ ಸರ್. ಹಾಂ.
ಇದು ಎಲ್ಲರೂ ಬೋಟು ರ್ಯಾಮ್ ಇದೆಲ್ಲ ಮಾಡಿದ್ದು ನಾವೇ ಎಲ್ಲ ಅಲ್ಲಿ ನಮ್ಮ ಇಂಜಿನಿಯರ್ಸ್ನವರೇ ಹೋಗಿ <laughs> ಅಲಹಾಬಾದಲ್ಲಿ ತ್ರಿವೇಣಿ ಸಂಗಮ.
ಹಾಂ ಸರ್.
ಹಾಗೆ ಊರೂರು ತಿರುಗಲಿಕ್ಕೆ ಆಗ್ತದೆ. ನಾವು ಅಲ್ಲಿ ನಮ್ಮ ತಿ ಇದಕ್ಕೆ ಹೋಗಿದ್ದೇವೆ, ಕಾಶಿಗೆ ಹೋಗಿದ್ದೇವೆ, ಮತ್ತು ನೂರನಂಗಲ್ ಡ್ಯಾಮ್ ಅಂತ ಒಂದು ಹೇಳ್ತಾರೆ, ಇದನ್ನೆಲ್ಲ ನೋಡಲಿಕ್ಕೆ ಹೋಗಿದ್ದೇವೆ.
ಹೌದು. ಹಾಂ.
ಹೀಗೆಲ್ಲ ನೋಡಲಿಕ್ಕೆಲ್ಲ ಆಗ್ತದೆ ಆರ್ಮಿಯಲ್ಲಿ.
ಹೌದು ಸರ್.
ಮತ್ತು ನೋಡದ ಪ್ಲೇಸ್ ಎಲ್ಲ ಈಗ ನೂರನಂಗಲ್ ಹೈಯೆಸ್ಟ್ ಚಳಿ ಇರುವ ಜಾಗ ಅಸ್ಸಾಮಲ್ಲಿರುವಾಗ ಅಲ್ಲಿ ಹೋಗಿದ್ದೆ, ತವಾಂಗಲ್ಲಿರುವಾಗ ಅಲ್ಲಿ ಎಲ್ಲ ಭಯಂಕರ ಚಳಿ ಅಂತಾರೆ, ಭಯಂಕರ ಚಳಿ. ನಾವು ನಾವು ಅದೇ ಶೆಡ್ ಇರೋದು, ಆ ಶೆಡ್ಡಲ್ಲಿ ಬೆಳಿಗ್ಗೆ ಎದ್ದು ರಾತ್ರಿ ಮಲಗಿದ್ರೆ ಬೆಳಿಗ್ಗೆ ಏಳುವ ಡೋರ್ ತೆಗಿಲಿಕ್ಕೆ ಆಗಲ್ಲ, ಅಷ್ಟು ಬರ್ಫು ಇರ್ತದೆ ಅಲ್ಲಿ. ಮೂ ತಿಂಗಳಿಗೆ ಒಂದು ಸಲ ನೀವು ಸ್ನಾನ ಮಾಡೋದು ಕಷ್ಟ ಹಾಗೆ ಅಲ್ಲಿ.
ಆಗಿತ್ತು, ಚಳಿ ಇತ್ತು.
ಹಾಗೆ ಹಾಂ ಭಯಂಕರ ಚಳಿಯಲ್ಲಿ ಹಾಗೆ
ನಿಮ್ಮೊಟ್ಟಿಗಿದ್ದವರು ಕೂಡ.
ಹಾಗೆ ಹಾಗೆ ಅದು ಹಾಗೆ ಅದು. ಆದರೆ ಒಂದು ಆರ್ಮಿಯಲ್ಲಿ ಏನಂತ ಹೇಳಿದರೆ ಅದರಲ್ಲಿ ಮೇಲು ಕೀಳು ಇಲ್ಲ. ಈಗ ಯಾವುದೇ ಒಂದು ಕೆಲಸಕ್ಕೆ ಯಾವನಾದ್ರೂ ಒಬ್ಬ ಬೇಕೇ ಬೇಕಲ್ಲ.
ಹೌದು ಹೌದು. ಹಾಂ.
ಈಗ ಸ್ವೀಪರ್ ಆಗಲಿ, ಇದು ಆಗಲಿ, ಮತ್ತೊಂದಾಗಲಿ, ಯಾವ್ದು ಅದು ಅವನು ಆರ್ಮಿ ಅವನು, ಅವನು ನಮ್ಮನ್ನ ಹಾಗೆ.
ಹೌದು ಸರ್. ಹೌದು ಸರ್.
ಅವ ಸ್ವೀಪರ್ ಆಗಲಿ, ಮತ್ತೊಂದಾಗಲಿ, ಬಾರ್ಬರ್, ಇವು ಡೋಬಿ, ಕುಕ್, ಇವರಲ್ಲಿ ಈ ಗ್ರೂಪಲ್ಲಿ ಬರ್ತದೆ. ಆದರೆ ಇವ್ರ ಗ್ರೂಪ್ ಆದರೂ ಕೂಡ ಅದು ಆರ್ಮಿ ಆರ್ಮಿ ಆ ಕೆಲಸ ಮಾಡಲಿಕ್ಕಾದರೂ ಜನ ಬೇಕಲ್ಲ. ಹಾಗಾದರೆ ಹಾಗೆ ಆರ್ಮಿಯಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದು ಕೆಲಸ, ಅವರಿಗೆ ಅವರಿಗೆ ಒಂದೊಂದು ಟಾಸ್ಕ್.
ಹೌದು ಸರ್. ಹೌದು ಸರ್.
ಈಗ ಅದು ನಮ್ಮ ಇಂಜಿನಿಯರ್ಸಲ್ಲಿ ಇರುವಷ್ಟು ಟ್ರೇಡ್ಗಳು ಯಾವುದರಲ್ಲಿ ಇಲ್ಲ,
ಓಕೆ ಸರ್.
ಅಷ್ಟುಂಟು ನಮ್ಮಲ್ಲಿ. ಕುಕ್ ಉಂಟು, ಆ ಬಾರ್ಬರ್, ಡೋಬಿ, ಎಮ್ ಇದು ಮತ್ತು carpenter, bricklayer, mason, driver, fitter, engine fitter, ಹೀಗೆಲ್ಲ ತುಂಬ ಉಂಟು ನಮ್ಮದ್ರಲ್ಲಿ.
ಹಾಂ ಸರ್.
ಅಂದರೆ ನಮ್ಮದು ಇಷ್ಟು ಟಾಸ್ಕ್ ಉಂಟಲ್ಲ, ಈ ಐದು ಟಾಸ್ಕಿಗೆ ಅನುಗುಣವಾಗಿ ಅದಕ್ಕೆ ಬೇಕಾದ ಜನರನ್ನು ತೆಗೆದುಕೊಳ್ತಾರೆ ಅಲ್ಲಿ.
ಹಾಂ. ಹಾಗೆ ನೀವು ವಿದ್ಯಾರ್ಥಿಯಾಗಿದ್ದಾಗ ಎನ್ ಸಿ ಸಿ ವಿದ್ಯಾರ್ಥಿ ಏನಾದರೂ ಆಗಿದ್ರಾ ಸರ್?
ಹಾಗೆ ಏನಿಲ್ಲ ಏನಿಲ್ಲ. ಇಲ್ಲಿ ನಾವು ಒಂದು ಅದೇ ಈ ಕಷ್ಟಪಟ್ಟು ದುಡಿದವರಿಗೆ ಈ ಆರ್ಮಿ ಒಳ್ಳೆಯದಿದು ಆಗುತ್ತೆ.
ಹಾಂ ಹಾಂ ಸರ್.
ಅಂದರೆ ಫಿಸಿಕಲ್ ಫಿಟ್ ಇರ್ತಾರೆ ಅವರವರು.
ಹೌದು ಹೌದು. ಹಾಂ.
ಅಲ್ಲಿ ಹೋಗುವಾಗ ನಮಗೆ ಅಷ್ಟು ಕಷ್ಟ ಆಗೋದಿಲ್ಲ. ಈ ಓಡೋದು, ಬರೋದು, ಮರ ಹತ್ತೋದು, ಮತ್ತೊಂದು ಇನ್ನೊಂದು ಟ್ರೈನಿಂಗ್ ಎಲ್ಲ ಭಾರಿ ಟಫ್ ಇದು. ಈ ಬಂಕಿ ರೋಪು ಇದು ಎಲ್ಲ ಉಂಟು ತುಂಬ ಅಲ್ಲಿ ಟ್ರೈನಿಂಗಲ್ಲಿ.
ಹೌದು ಸರ್. ಹೌದು ಸರ್.
ಅದು ಏನು ಮಾಡ್ತಾರೆ ಏನು ಮಾಡೋದಿಲ್ಲ ಅಂತ ಇಲ್ಲ.
ಇನ್ನು ಸರ್, ಈಗಿನ ಯುವಕರು ಒಂದು ಆರ್ಮಿಗೆ ಸೇರ್ಬೇಕಿದ್ರೆ ಅವರ ಮುಂಚಿತವಾಗಿ ಅವರು ಎಷ್ಟು ತಯಾರಾಗಿರ್ಬೇಕಾಗ್ತದೆ?
ಮುಂಚಿತವಾಗಿ ಹಾಗೇನಿಲ್ಲ, ಆದರೆ ನಾನು ಸೇರ್ತೇನೆ ಅಂತ ಏಮ್ ಇದ್ದರೆ ಅವರು ಅದೇ ಈ ಫಿಸಿಕಲನ್ನು ಮಾಡಿಕೊಳ್ಬೇಕು.
ಫಿಟ್ ಆಗಿರ್ಬೇಕು. ಹಾಂ.
ಹಾಂ, ಫಿಸಿಕಲ್ ಅಂದರೆ ಈ ನಮ್ಮ ಈ ಬಾರ್ ಮಾಡೋದು, ಮತ್ತು ರನ್ನಿಂಗಲ್ಲಿ ಇಷ್ಟು ಟೈಮಲ್ಲಿ ಬರಬೇಕಂತೇಳಿ, ಮತ್ತು ಈ ಗ್ಯಾಪ್ ಸರಿ ಉಂಟು, ತೊಡೆ ಗ್ಯಾಪು ಇದೆಲ್ಲ ಸರಿ ಇರಬೇಕು ಇದು.
ಹೌದು. ಹಾಂ. ಹೌದು ಹೌದು. ಹಾಂ.
ಆಗ ಆದರೆ ಮಾತ್ರ ಸರಿ ಆಗ್ತದೆ ಅದು. ಅದನ್ನು ಮಾಡಿಕೊಂಡು ಹೋದರೆ ಸರಿ ಆಗ್ತದೆ.
ಹೌದು ಸರ್.
ಇಲ್ಲದ್ರೆ ನೀವು ಡೈರೆಕ್ಟ್ ಹೋದರೆ ಏನು ಮಾ ಅಲ್ಲಿ ಏನು ಕೇಳ್ತಾರೆ ಏನು ಮಾಡ್ತಾರೆ ಗೊತ್ತಾಗಲ್ಲ.
ಅಂದರೆ ವಿದ್ಯಾರ್ಥಿಯಾಗಿದ್ದಾಗ ಎನ್ ಸಿ ಸಿಯಲ್ಲಿ ಇದ್ದರೆ ತುಂಬ ಕೆಲಸ ಒಳ್ಳೆಯದಾಗ್ತದೆ.
ಹಾಂ, ಇದೆಲ್ಲ ಕರೆಕ್ಟ್ ಆಗುತ್ತೆ. ಹಾಂ, ಹೌದೌದು, ಎನ್ ಸಿ ಸಿಯಲ್ಲಿ ಎಲ್ಲ ಕಳಿಸ್ತಾರೆ, ಅದು ಒಳ್ಳೆಯದು ಅದು.
ಹೌದು ಹೌದು.
ಹಾಗೆ
ಇನ್ನು ಮುಂದೆ ನಾನು ಎನ್ ಸಿ ಸಿಗೆ ಸೇರಬೇಕು ಅಂತ ಇರುವವರಿಗೆ ನಿಮ್ಮ ಏನಾದರೂ ಕಿವಿ ಮಾತು ಹೇಳೋದಿದೆ ಸರ್?
ಎನ್ ಸಿ ಸಿ ಸೇರ್ಬೇಕಂತ ಹೇಳಿದ್ರೆ ಈ ಆರ್ಮಿಯ ಸೇರಬೇಕಾದ್ರೆ ಅಂದರೆ ಈಗ ಆರ್ಮಿಯಲ್ಲಿ ಹೋದವರಲ್ಲಿ ಕೇಳಬೇಕು, ಅದಕ್ಕೆ ಏನಾಗಬೇಕು, ಏನು ಮಾಡಬೇಕು, ಟ್ರೈನಿಂಗ್ ಹೇಗಿರುತ್ತೆ, ಏನೆಲ್ಲ ಮಾಡಬೇಕು ಅಂದರೆ ನಮ್ಮ ಈಗ ಎಕ್ಸ್ಪೀರಿಯನ್ಸ್ ಬಗ್ಗೆ ಇವರಲ್ಲಿ ಕೇಳಿಕೊಂಡ್ರೆ ಈಗ ನಮ್ಮ ಇದರಲ್ಲಿ ಇದು ಮಾಡ್ತಾರೆ, ಎಂಥದ್ದು ಟ್ರೈನಿಂಗ್ ಕೊಡ್ತಾರೆ ನಮ್ಮ ಎಕ್ಸ್ ಎಕ್ಸ್ ಸರ್ವಿಸ್ ಮ್ಯಾನ್.
ಎನ್ ಸಿ ಸಿ ಅಂತಲ್ಲ ಸರ್, ಆರ್ಮಿಗೆ ಸೇರಬೇಕು ಅಂತ ಮನಸ್ಸು. ಎಕ್ಸ್ಪೀರಿಯನ್ಸ್ ಪರ್ಸನ್ ಜೊತೆ. ಹೌದು ಸರ್. ಹಾಂ ಸರ್.
ಅವರಲ್ಲಿ ಹೋಗಿ ಟ್ರೈನಿಂಗ್ ತೆಗೆದುಕೊಂಡ್ರೆ ಒಳ್ಳೆ ಇದು ಸೇರ್ಬೋದು, ಏನು ಇದಿಲ್ಲ. ಆರ್ಮಿಗೆ ಒಂದು ಸೇರಿದ ನಂತರ ಒಂದು ದಶನೇ ಒಂದು ದಿಕ್ಕು ಬದಲಾಗುತ್ತೆ ಅದರಲ್ಲಿ. ಅಂದರೆ ಅಷ್ಟು ಮತ್ತೆ ಒಂದು ಹಿಂತಿರುಗಿ ನೋಡಬೇಕಂತಿಲ್ಲ.
ಹೌದು.
ಅವನಿಗೆ ಒಂದು ಹತ್ತು ಹದಿನೈದು ಹದಿನೇಳು ವರ್ಷ ಸರ್ವೀಸ್ ಆದರೆ ಅವನ ಲೈಫ್ ಫುಲ್ಲು ಒಳ್ಳೆ ಇದು ಉಂಟು ಈಗ, ಮೊದಲಿನ ಹಾಗೆ ಅಲ್ಲ.
ಹೌದು ಸರ್.
ಹಾಗೆ
ಅಂದರೆ ಆರ್ಮಿಗೆ ಸೇರೋಕ್ಕಿಂತ ಮುಂಚೆ ತುಂಬ ಅಂದರೆ ಫಿಸಿಕಲ್ ಆಗಿರ್ಬೋದು, ತಯಾರಾಗಿ ಸೇರಬೇಕು.
ಹಾಂ ಅದೇ ಹೌದೌದು.
ಆರ್ಮಿಯಲ್ಲಿ ಇರುವಾಗ ಹೇಗಿರಬೇಕು ಸರ್? ಅಂದರೆ ಕಷ್ಟ ಅಂತ ಬಂದಾಗ ಯಾವ ರೀತಿ ಅವರು ಮೆಂಟಲಿ ಪ್ರಿಪೇರ್ ಆಗಿರಬೇಕು ಸರ್?
ಕಷ್ಟ ಅಂತ ಹೇಳಿದರೆ ಈಗ ಆರ್ಮಿಯಲ್ಲಿ ಕಷ್ಟ ಕಷ್ಟನೇ. ಮತ್ತು ಅಲ್ಲಿ ನೀವು ಇಪ್ಪತ್ನಾಲ್ಕು ಗಂಟೆ ನಿಜವಾಗಿ ಹೇಳ್ಬೇಕಂದ್ರೆ ಈಗ ಆರ್ಮಿಯಿಂದ ಬಿಟ್ಟು ಬರುವಾಗ ಅಲ್ಲಿ ಒಂದು ದಿವಸ ಕೆಲಸ ಮಾಡೋದು, ಇಲ್ಲಿ ಒಂದು ತಿಂಗಳು ಕೆಲಸ ಒಂದೇ, ಅಷ್ಟು ಡಿಫರೆಂಟ್ ಉಂಟು ಅಲ್ಲಿ, ಅಷ್ಟು ಕಷ್ಟ ಉಂಟು ಅಲ್ಲಿ.
ಹೌದು. ಹೌದು ಸರ್. ಹೌದು ಸರ್. ಹೌದು ಹೌದು.
ಬೆಳಗ್ಗಿಂದ ಟ್ವೆಂಟಿ ಫೋರ್ ಅವರ್ಸ್ ಎಂಗೇಜ್ಮೆಂಟಲ್ಲಿ ಇರುವುದು,
ಹೌದು ಸರ್.
ಏನು ಆರಾಮಾಗಿ ಇಲ್ಲಿ ಹಾಗೆ ಸಿವಿಲ್ನಾಗೆ ಬಂದು ಕೆಲಸ ಅಲ್ಲ ಅದು ಅಲ್ಲಿ.
ಹೌದು ಸರ್.
ಇದು ಅಂದರೆ ಅವನಿಗೆ ಕೊಟ್ಟ ಜವಾಬ್ದಾರಿ ಮಾಡಲೇಬೇಕು. ಈಗ ನಾವು ಅಲ್ಲಿ ಏನೇ ಇರಲಿ, ಈಗ ನಾನು ಲಂಗರ್ ಕಮಾಂಡ್ರ್ ಡ್ಯೂಟಿ ಎಷ್ಟೋ ನೋಡಿರ್ಬೋದು, ಆರ್ಮ್ಸ್ ಕೂತ್ ಕಮಾಂಡ್ರಿ ಎಷ್ಟೋ ನೋಡಿರ್ಬೋದು, ಮೆಸ್ ನೋಡಿರ್ಬೋದು, ಮೆಸ್ಸಲ್ಲಿ ಕೆಲಸ ಉಂಟು, ಎಲ್ಲ ಕೆಲಸ ಅಲ್ಲಿ ಇಲ್ಲದ ಕೆಲಸ ಯಾವುದೂ ಇಲ್ಲ, ಎಲ್ಲ ಕೆಲಸನೂ ಉಂಟು.
ಹೌದು.
ಅದಕ್ಕೆ ಅವನ ರ್ಯಾಂಕ್ ಸರಿಯಾಗಿ ಅಲ್ಲಿ ಕೆಲಸ ಕೊಡ್ತಾರೆ. ಯಾವಾಗ ಡಿ ಅವನ ರ್ಯಾಂಕ್ ಜಾಸ್ತಿ ಆಗ್ತಾ ಹೋಗುತ್ತೋ ಆಗ ಅಷ್ಟೇ ಇದು ಕೂಡ ಎಂಥ ಜವಾಬ್ದಾರಿ ಬರುತ್ತೆ ಅವನಿಗೆ, ಜವಾಬ್ದಾರಿ ಮಾಡಲೇಬೇಕು ಅದು.
ಹೌದು ಸರ್.
ಹಾಗೆ
ಇನ್ನು ಸರ್, ಭಾರತೀಯ ಸೇನೆ ಸರ್ವೀಸಲ್ಲಿದ್ದವರಿಗೆ ಕೆಲವೊಂದಿಷ್ಟು ಗೌರವಗಳನ್ನು ಕೊಡ್ತದೆ, ಕೆಲವೊಂದಿಷ್ಟು ಪದಕಗಳನ್ನು ಕೊಡ್ತದೆ.
ಹೌದು.
ನಿಮಗೆ ಸಿಕ್ಕಿರುವ ಗೌರವಗಳ ಬಗ್ಗೆ ಮಾತಾಡೋದಾದ್ರೆ?
ನನಗೆ ನೈನ್ ಇಯರ್ಸ್ ಮೆಡಲ್ ಉಂಟು, ಮತ್ತು ಶ್ರೀಲಂಕಾಕ್ಕೆ ಹೋದ ಮೆಡಲ್ ಉಂಟು, ಶ್ರೀ ಕ್ರಾಸಿಂಗ್ ಅಂತ ಉಂಟು, ಹೈ ಆಲ್ಟಿಟ್ಯೂಡ್ ಮೆಡಲ್ ಉಂಟು, ಈಗೆಲ್ಲ ಐದು ಮೆಡಲ್ ಉಂಟು ನನ್ನಲ್ಲಿ ಕೂಡ.
ಹಾಂ ಹಾಂ ಸರ್. ಹಾಂ ಸರ್.
ಅದು ಹಾಗೆ ಅದು ಸಾಧಾರಣ ಎಲ್ರಿಗೂ ಆರ್ಮಿಯವ್ರಿಗೆ ಬರ್ತಾರೆ. ನೈನ್ ಇಯರ್ಸ್ ಮಾಡಿ ಸರ್ವೀಸ್ ಮಾಡೋದು ಯಾರೂ ಇಲ್ಲ, ಹದಿನೈದು ವರ್ಷ ಹಾಗೂ ಹದಿನೇಳು ವರ್ಷ ಮಾಡ್ತಾರೆ. ಹಾಗೆ ಒಂದು ಕಡಿಮೆ ನಾಲ್ಕೈದು ಮೆಡಲ್ ಬರ್ತದೆ ಯಾರಿಗೂ.
ಎಷ್ಟು ಖುಷಿ ಕೊಡ್ತದೆ ಸರ್ ಆ ಒಂದು ಗೌರವ ಸಿಕ್ಕಾಗ.
ಗೌರವ ಅಲ್ಲಿಂದ ಬಂದ ನಂತರ ಇಲ್ಲಿ ಖುಷಿ ಆಗುವುದು.
ಹೌದು ಸರ್.
ಇಲ್ಲಿ ಬಂದ ಇಲ್ಲಿ ಈಗ ಈ ಒಳ್ಳೆಯ ಗೌರವ ಕೊಡ್ತಾರೆ ಈಗ ಆರ್ಮಿಯಲ್ಲಿ ಬಂದ ನಂತರ. ಎಲ್ಲ ಮ ಎಲ್ಲ ಇವರಿಗೂ ಕ್ಯಾಟಗರಿ ಯಾವ ಇವು ಅಂತಲ್ಲ, ಎಲ್ರಿಗೂ ಒಳ್ಳೆ ಗೌರವ ಕೊಡ್ತಾರೆ. ಮತ್ತು ಬಂದ ನಂತರ ಉದ್ಯೋಗನೂ ಬೇ ಒಳ್ಳೆ ಸಿಗುತ್ತೆ ಈಗ.
ಗೌರವ ಕೊಡ್ತದೆ. ಹೌದು ಸರ್.
ಏನು ಇದಿಲ್ಲ. ಹಾಗೆ ಕೆಲವರು ಈ ಉದ್ಯೋಗ ಬೇಡ ಅಂತ ಇರ್ತಾರೆ, ಅಂದರೆ ಅವರಿಗೆ ಅಷ್ಟು ಲ್ಯಾಂಡ್ ಎಲ್ಲ ಇದ್ದರೆ ಅದನ್ನು ಮೇಂಟೈನ್ ಮಾಡಲಿ, ಇವು ಒಬ್ಬೊಬ್ಬರು ಇಬ್ಬೊಬ್ಬರು ಏನು ಮಾಡೋದು, ಮತ್ತು ಕೆಲಸಕ್ಕೆ ಇದು ಆಗೋದಿಲ್ಲ, ಅದಕ್ಕೆ ಕೆಲಸಕ್ಕೆ ಹೋಗೋದಿಲ್ಲ.
ಹೌದು. ಹೌದು ಸರ್.
ಮ್ಯಾಕ್ಸಿಮಮ್ ಕೆಲಸ ಸಿಗ್ತದೆ ಈಗ. ನಾನು ನಿಜವಾಗಿ ಹೇಳುವುದಂತ ಹೇಳಿದ್ರೆ, ನಾವು ಕಷ್ಟಪಡದೆ ಯಾವುದೂ ಆಗಲ್ಲ.
ಹೌದು ಸರ್.
ಹೆವಿ ವರ್ಕ್ ಮಾಡಬೇಕು, ಹೆವಿ ಹೆವಿ ಅಂದರೆ ಹೆವಿ. ಆ ಬಡತನ ಇದ್ದರೂ ಬಡತನ ಇಲ್ಲದಿದ್ದರು ಯಾವನು ಎಷ್ಟು ಕಷ್ಟಪಡ್ತಾನೋ ಅವನಿಗೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ.
ಹೌದು ಸರ್.
ಕಷ್ಟ ಅಂತ ಹೇಳಿದರೆ ಅಯ್ಯೋ ಅದು ಅಷ್ಟು ಕಷ್ಟ ಉಂಟು, ಇಷ್ಟು ನನ್ನಿಂದ ಆಗಲಿಕ್ಕಿಲ್ಲಪ್ಪ, ಈಗ ಬಿಟ್ಟು ಅವನು ಆಗಲಿಕ್ಕಿಲ್ಲ ಅದು.
ಬಡತನ ಅಡ್ಡ ಬರಬಾರ್ದು.
ಹಾಂ ಹಾಂ ಬಡತನ ಬಡತನ ಅಂತ ಹೇಳಿದರೆ ಬಡತನ ಇದ್ದರೂ ಕೂಡ ಕಷ್ಟವನ್ನು ಪಡು ಕಷ್ಟ ಪಡಲೇಬೇಕು ಅದು.
ಹೌದು ಸರ್.
ನನಗೆ ಬಡತನ ಊಟಕ್ಕೆ ಇಲ್ಲ, ನಾವು ಅದನ್ನೆಲ್ಲ ಹೇಳಿದರೆ ಅದು ತುಂಬ ಕಥೆನೇ ಅದು. ಆ ರೀತಿಯೆಲ್ಲ ನಮ್ಮದು ಜೀವನ ಆಗಿದೆ.
ಹೌದು ಸರ್.
ನಾವು ಅದು ಆ ಅನುಭವದ ಮೇಲೆ ಹೇಳೋದು. ನಾವು ಅಷ್ಟು ಕಷ್ಟಪಟ್ಟದ್ದರಿಂದ ಈ ಕೆಲಸ ಆಗಿದೆ, ಈಗ ಆರಾಮವಾಗಿದೆ.
ಈ ಹೌದು ಹೌದು, ಸಮಾಜದಲ್ಲಿ ಒಂದು ಗೌರವ ಸಿಗ್ತದೆ.
ಆ ಮತ್ತು ಮೊದಲು ಎಲ್ಲ ಆ ರೀತಿ ಕಷ್ಟಪಡದೇ ಇದ್ದರೆ, ನಾನು ಅಷ್ಟು ಕಷ್ಟಪಡದೇ ಈ ಕೆಲಸ ತೆಗೆದ್ರೆ ನನಗೆ ಆರಾಮ, ಮೊದಲೇ ಆರಾಮ ಇದ್ದರೆ ಇಲ್ಲಿ ಬರಲಿಕ್ಕಾಗ್ತದ?
ಹೌದು ಸರ್. ಹೌದು ಸರ್, ಹೌದು ಸರ್. ನೀವು ಒಟ್ಟು ಎಷ್ಟು ಜಾಗಗಳಲ್ಲಿ ಸರ್ವಿಸ್ ಮಾಡಿದ್ರ ಮತ್ತು ಅದರ ಅನುಭವಗಳನ್ನು ಹೇಳೋದಾದ್ರೆ ಆ ಒಂದೊಂದು ಜಾಗದ್ದು.
ಹೌದು, ಈಗ ಅದೇ ನಾನು ಫಸ್ಟಿಗೆ ಜಲಂಧರಲ್ಲಿ ಹೋದೆಲ್ಲ, ಹೋಗೋ ಟೈಮಲ್ಲಿ ಆಗ ನಾನು ಹುಡುಗ, ಹೊಸ ಹುಡುಗ ಹೋಗುವಾಗ ಅಂದರೆ ನಾವು ಫಸ್ಟು ಹೋಗುವಾಗ ಏನಾಗ್ತದೆ, ನಾವು ರಿಕ್ರೂಟಲ್ಲಿ ಇಲ್ಲಿ ಅಷ್ಟು ಟ್ರೈನಿಂಗ್ ಮಾಡಿ ಇದು ಆ ಮೂರು ವರ್ಷ ಇಲ್ಲಿ ಟ್ರೈನಿಂಗ್ ಆದ ಹೋಗಿ ಹೋದ ನಂತರ ಅಲ್ಲಿ ಹೋಗುವ ನಾವು ರೆಕ್ರೂಟು ಅಂದರೆ ಅಲ್ಲಿ ಸೀನಿಯರ್ಸ್ ಇರ್ತಾರೆ.
ಹಾಂ ಸರ್. ಹಾಂ ಸರ್. ಹೌದು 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 ಸರ್.
ಅಲ್ಲಿ ಎಲ್ಲ ಈ ಫಸ್ಟಿಗೆ ನಾವೇ ಎಲ್ಲ ಬೆಳಿಗ್ಗೆ ಅದು ಟೀ ಕೊಡೋದು, ಅದು ಇದೆಲ್ಲ ಎಬ್ಬಿಸೋದು ಎಲ್ಲ ನಾವೇ ಮಾಡಬೇಕಲ್ಲಿ.
ಹೌದು ಹೌದು ಸರ್.
ಈ ಗುಡಿಸೋದು, ಕ್ಲೀನಿಂಗ್ ಅದೆಲ್ಲ. ಅಂದರೆ ಆರ್ಮಿ ಏರಿಯಾ ಎಲ್ಲ ಕಡೆ first class clean neat and ಇರ್ತದೆ.
ಓಕೆ ಸರ್.
ಆಗಾಗ ಇನ್ಫೆಕ್ಷನ್ ಆಗ್ತಾ ಇರ್ತದೆ. ಹಾಗೆ ಅದು ಹಾಗೆ ಅಲ್ಲಿ ಒಳ್ಳೆಯ ಒಂದು ಈ ಚಳಿಯಲ್ಲಿ ಇರೋದು ಕೂಡ ನಮಗೆ ಒಂದು ಟ್ರೈನಿಂಗ್ ಅದು.
ಹೌದು ಸರ್.
ಹಾಗೆ ಅದು ಆದಮೇಲೆ ಈಗ ಆ ನಂತರ ಜಲಂಧರಿಂದ ತವಾಂಗ್ಗೆ ಹೋದೆ.
ಅದಾದಮೇಲೆ? ಓಕೆ ಸರ್, ತಗೊಂಡು.
ತವಾಂಗಲ್ಲಿ ಅದು ಕೂಡ ಹಾಗೆ ಭಯಂಕರ ಚಳಿ ಏರಿಯಾ ತವಾಂಗು ಕೂಡ.
ಹಾಂ ಸರ್.
ಅಲ್ಲಿ ಈ ಇದು ಉಂಟಲ್ಲ, ಎಂತದು ಜಿಗಣೆ ಅಂತ ಹೇಳ್ತಾರೆ, ಉಂಬುರು ಅಂತ ಹೇಳ್ತಾರೆ, ಅದು ಜಾಸ್ತಿ ಜಾಸ್ತಿ ಅಲ್ಲಿ.
ಹೌದು ಸರ್, ಹೌದು ಹೌದು ಹೌದು
ನಾವು ಟೆಂಟಲ್ಲಿ ಇರೋದಲ್ಲಿ, ಇಲ್ಲದ್ರೆ ಶೀಟು ಬಿಲ್ಡಿಂಗ್ ಇರೋದು, ಶೀಟ್ ಇಲ್ಲಿ ಕಾಂಕ್ರೀಟ್ ಬಿಲ್ಡಿಂಗ್ ಆಗಿ ಏನಿಲ್ಲ ಅಲ್ಲಿ.
ಹೌದು. ಹಾಂ ಸರ್. ಹೌದು.
ಅಲ್ಲಿ ಕೂಡ ಹಾಗೆ ಅಲ್ಲಿ ಜಾಸ್ತಿ ನಮಗೆ ಇದು ಟ್ರೈನಿಂಗು, ಎಲ್ಲಿ ಹೋದರೂ ಗುಡ್ಡದಲ್ಲಿ ಟ್ರೈನಿಂಗ್.
ಓಕೆ ಸರ್.
ನಮ್ಮದು ಮೈನ್ಸ್ದು ಮೈನ್, ನಮ್ಮದು ಮೈನ್ಸ್ ಲೇಔಟ್ ಮಾಡೋದು.
ಓಕೆ ಸರ್. ಹಾಂ ಸರ್.
ಅಂದರೆ ಮೈನ್ಸ್ ಲೇಔಟು ಅಂತ ಹೇಳಿದರೆ ಅದರಲ್ಲಿ ಯಾವುದು ಈ ಆ್ಯಂಟಿ ಪರ್ಸನಲ್ ಮೈನ್ಸ್ ಅಂತ ಹೇಳ್ತಾನೆ.
ಹಾಂ ಸರ್. ಹಾಂ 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 ಸರ್.
Anti personal anti tank mines ಅಂತ. ಆಂಟಿ ಪರ್ಸನಲ್ ಮೈನ್ ಅಂತ ಹೇಳಿದ್ರೆ ಅದು ಮನುಷ್ಯರಿಗೆ ಸಂಬಂಧಪಟ್ಟದ್ದು. ಎನ್ ಎಮ್ ಎಮ್ ಫೋರ್ಟೀನ್ ಅಂತ ಹೇಳ್ತಾರೆ. ಅದು ಇಷ್ಟೇ ಐವ ಐವತ್ತು ಕೆ ಜಿ ವೆಯ್ಟ್ ಬಂದರೆ ಮಾತ್ರ ಹೊಡೆಯೋದು ಅದು.
ಹೌದು ಹೌದು. ಹಾಂ ಸರ್.
ನಮ್ಮ ಇದು ಆಪ್ರೇಷನ್ ಮಾಡೋದು.
ಹೌದು. ಹ್ಞೂ
ಅದೇ ರೀತಿ ಫ್ರಾಗ್ಮೆಂಟೇಷನ್ ಮೈನ್ ಅಂತ ಬರುತ್ತೆ, ಆಂಟಿ ಟ್ಯಾಂಕ್ ಮೈನ್ ಅಂತ, ಅದು ಟ್ಯಾಂಕ್ಗಳಿಗೆ ಇಡುವುದು.
ಹ್ಞೂ
ಇದೆಲ್ಲ ನಮ್ಮದು ಜವಾಬ್ದಾರಿ. ಇದು ಮೈನ್ಸ್ ಲೇಔಟ್ ಅಂತ ಇರ್ತದೆ, ಅದು ಸ್ಟ್ರಿಪ್ ಲೈನ್ ಮೈನ್ಸ್ ಲೇಔಟ್ ಅಂತ ಹೇಳ್ತಾರೆ ಇದಕ್ಕೆಲ್ಲ. ಅದು ಅದಕ್ಕೆ ರೆಕಾರ್ಡ್ ಮಾಡಲಿಕ್ಕುಂಟು. ಅದು ಒಂದು ಇಲ್ಲಿಂದ ಅಲ್ಲಿವರೆಗೆಲ್ಲ ಕಿಲೋಮೀಟ್ರ್ ಗಟ್ಟಲೆ ಮಾಡೋದು. ಅದು ಟ್ರಕ್ಕಲ್ಲಿ ಬರ್ತದೆ, ನಾವು ಲೇಔಟ್ ಅದಕ್ಕೆಲ್ಲ ರೆಕಾರ್ಡು ಕೂಡ ಪೇಪರಲ್ಲಿ ರೆಕಾರ್ಡ್ ಮಾಡ್ತಾ ಹೋಗ್ತಾರೆ ಅದನ್ನು.
ಹಾಂ ಸರ್.
ಇಲ್ಲಿ ಎಲ್ಲ ಯಾವ ಅಂದರೆ ಅದು ವಾಪಸ್ ರಿಕವರ್ ಮಾಡಿ ತೆಗಿಬೇಕಲ್ಲ.
ಹೌದು ಸರ್, ಹೌದು.
ತೆ ಈಗ ನಾವು ಓ ಪಿ ಪವನ್ ಅಂತ ಒಂದು ಸಲ ಇತ್ತು, ಗೊತ್ತಿ ಕೇಳ್ಬೋದು, ಓ ಪಿ ಪವನ್ ಅಂತ ಆಗಿದೆ.
ಹಾಂ ಸರ್. ಹಾಂ ಸರ್.
ಆ ಟೈಮಲ್ಲಿ ನಾವು ಪಾಕಿಸ್ತಾನ ಸೈಡ್ ಬಾರ್ಡ್ರಲ್ಲಿ ಎಲ್ಲಿ ಎಲ್ಲಿ ಅಂತ ನೆನಪಿಲ್ಲ ಈಗ, ಆ ಹೋಗಿ ಅಲ್ಲಿ ಮೈನ್ಸ್ ಲೇಔಟ್ ಮಾಡಿದ್ದೀವಿ ನಾವು.
ಓಕೆ ಸರ್.
ಹಾಗೆ
ಅದಾದಮೇಲೆ ಆ ಜಾಗ ಆದಮೇಲೆ?
ಆ ಜಾಗ ಆದಮೇಲೆ ಇಲ್ಲಿ ಶ್ರೀಲಂಕಾ ಹೋದ್ದು.
ಹಾಂ, ಶ್ರೀಲಂಕಾದಲ್ಲಿ. ಹಾಂ,
ಶ್ರೀಲಂಕೆ ಹೋಗುವ ಆಗ ನಾನು ಅಲ್ಲಿ ಅದೇ ಆರ್ಮ್ಸ್ ಕಮಾಂಡರ್ ಆಗಿದ್ದೆ. ನನಗೆ ಹೊರಗೆ ಹೋಗಿ ಆಪ್ರೇಷನ್ ಮಾಡಲಿಕ್ಕೆ ಏನಿಲ್ಲ ಆಯಿತು ಅಷ್ಟು.
Okay sir.
ನಾನು ಆದರೂ ಕೂಡ ನಾವು ಟೆಂಟಲ್ಲಿರುವಾಗ ಎರಡು ಸಲ ನಾವು ಟೆಂಟಿಗೆ ಗುಂಡು ಬಂದು ಬಿದ್ದಿದೆ ಟೆಂಟಿಗೆ.
ಓಕೆ ಸರ್. ಹಾಂ, ಆಗ ಅನುಭವ ಹೇಗಿತ್ತು ಸರ್?
ನಾವು ಅಂದರೆ ರಾತ್ರಿ ಇದು ಯಾವಾಗ ನೋಡಿದರೆ ಪಟಾಕಿ ಸಿ ನಮ್ಮ ದೀಪಾವಳಿ ಥರನೇ ಅಲ್ಲಿ.
ಓಕೆ ಸರ್. ಹಾಂ,
ಅಂದರೆ ಅವರಿಗೆ ನಮ್ಮ ಥರ ಅದೊಂದು ನಿಯತ್ತಿಲ್ಲಲ್ಲ, ಸಿವಿಲಿಯನ್ ಅಂತ ಒಂದು ಯಾವಾಗ ಬೇಕಾದ್ರೂ ಎಲ್ಲಿ ಹೊಡೀತಾರೆ ಅಂತ ಗೊತ್ತಾಗಲ್ಲ.
ಹೌದು ಹೌದು ಹೌದು. ಹಾಂ, ಹೌದು
ನಮ್ಮದು ಆರ್ಮಿದಾದರೆ ಒಂದು ಅದಕ್ಕೆ ಸಿಸ್ಟಮ್ ಉಂಟು, ಹೀಗೆ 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 ಅಂತ ಅದಕ್ಕೆ ರೂಟ್ ಉಂಟು.
ಹೌದು ಸರ್, ಹೌದು
ಇದು ಆ ರೀತಿ ಅಲ್ಲ ಅವರದ್ದು, ಅದು ಸಿವಿಲಿಯನ್ ಹೇಗೆ ಬೇಕಾದರೂ ಆಯಿತು ಆ ಒಟ್ಟಾರೆ ಇದು ಮಾಡೋದು.
ಹೌದು, ಒಟ್ಟಾರೆಯಾಗಿ. ಹಾಂ
ಹಾಗೆ ಅದು ಯಾವಾಗ ನೋಡಿದರೂ ನಾವು ಇಲ್ಲಿ ಗುಂಡು ಶಬ್ದ ಕೇಳ್ತಾ ಇರ್ತದೆ.
ಹಾಂ ಸರ್.
ಹಾಗೆ ಇದು ದೀಪಾವಳಿ ಥರನೇ ಇಲ್ಲಿ ಆ ರೀತಿ.
ಹಾಂ
ಆನಂತರ ಅಲಹಾಬಾದ್, ಅಲಹಾಬಾದ್ ಅಂದರೆ ಪಿ ಸಿ ಏರಿಯಾ ಬರ್ತಾರೆ.
ಹಾಂ ಸರ್.
ಇದು ಆ ಏರಿಯಾಕ್ಕೆ ಹೈ ಆಲ್ಟಿಟ್ಯೂಡ್ ಅಂತ ಹೇಳ್ತಾರೆ, ಹೈ ಆಲ್ಟಿಟ್ಯೂಡ್ ಏರಿಯಾ. ಇದು ಪಿ ಸಿ ಏರಿಯಾ ಅಲಹಾಬಾದಲ್ಲಿ.
ಹ್ಞೂ
ಅಲಹಾಬಾದ್ ಅಂದರೆ ಪಿ ಸಿ, ಅದು ಅಲ್ಲಿ ಏನು ಇದಿರೋಲ್ಲ ಜಾಸ್ತಿ, ಟ್ರೈನಿಂಗೇ ಮಾಡೋದು ಯಾವಾಗ ನೋಡಿದರು. ಈ ವರ್ಷಕ್ಕೊ ವರ್ಷಕ್ಕೊಂದು ಸಲ ಟ್ರೈನಿಂಗ್ ಉಂಟು ನಮಗೆ ಈಗ ರೆಜಿಮೆಂಟಲ್ಲಿ ಈ ಪ್ರತಿ ವರ್ಷ ಉಂಟದು.
ಹಾಂ ಸರ್. ಪ್ರತಿ ವರ್ಷ ಕೂಡ? ಹಾಂ ಸರ್.
ಅದು ಈ ಬ್ರಿಡ್ಜ್ ಹಾಕೋದು, wet bridge and dry bridge.
ಓ okay.
ಈಗ ದೊಡ್ಡ ದೊಡ್ಡ ಬ್ರಿಡ್ಜ್ ಹಾಕೋದು ಅಂದರೆ ಅದು ಹಾಕೋದು ಯಾವ ಡೈಲಿ ಹಾಕ್ಲಿಕ್ಕಿಲ್ಲ, ಎಲ್ಲ ನೈಟಿಗೆ.
ಓಕೆ ಸರ್.
ಈ ಬ್ರಿಡ್ಜ್ ಹಾಕೋ ಕೆಲಸ ಎಲ್ಲ ನೈಟಿಗೆ. ನೈಟ್ ಶುರುವಾದರೆ ಬೆಳಿಗ್ಗೆ ಆಗುವ ಎಷ್ಟು ಉದ್ದದ ಅಗಲದ ಇದು ಬ್ರಿಡ್ಜ್ ಆದರೂ ಕೂಡ ಮಾಡಿ ಹಾಕ್ತೇವೆ.
ಹಾಂ ಸರ್.
ಹಾಗೆ ಫ್ಲೋಟಿಂಗ್ ಬ್ರಿಡ್ಜ್ ಅಂತ ಉಂಟು ಮತ್ತೊಂದು. ಅದು ಒಂದು ಫ್ಲೋಟ್, ಫ್ಲೋಟ್ ಅಂದರೆ ಅದು ಟ್ಯೂಬ್ ಒಂಥರ. ಆ ಟ್ಯೂಬ್ ಒಂದು ಇಪ್ಪತ್ನಾಲ್ಕು ಟನ್ ಶ ಒಂದು ಲೋಡ್ ತೆಗೀತದೆ ಅದು.
ಓಕೆ ಸರ್. ಹಾಂ,
ಅದನ್ನು ಅದಕ್ಕೆ ಗಾರ್ಡನ್ಸ್ ಅಂತ ಹೇಳ್ತಾರೆ, ಗಾರ್ಡನ್ಸ್ ಎಲ್ಲ ಅದನ್ನು ಫಿಟ್ ಮಾಡಿ ಒಂದು ಗಾ ಇದು ಸೆಕ್ಷನ್ ಸೆಕ್ಷನ್ ವೈಸ್ ಫಿಟ್ ಮಾಡಿ ಬೆಳಿಗ್ಗೆ ಆಗುವಾಗ ಬ್ರಿಡ್ಜ್ ಆಗ್ತದೆ ಅದು.
ಹಾಂ ಸರ್. ಹಾಂ, ಓಕೆ ಸರ್.
ಮಾಡಲೇಬೇಕು ಅದು. ಅದೆಲ್ಲ ಕಾಂಪಿಟೇಷನ್ ಎಲ್ಲ ಮಾಡ್ತಾರೆ ಅದನ್ನು. ಹಾಗೆ ಒಳ್ಳೆ ಇದು ಉಂಟು, ತೊಂದರೆ ಇಲ್ಲ ಬ್ರಿಡ್ಜಿಂಗ್. ಅದೇ ಇಂಜಿನಿಯರ್ಸ್ ಎಲ್ಲಿ ಇದು ಆದರೂ ಕೂಡ ಈಗ ಈ ಫ್ಲಡ್ ಗಿಡ್ ಆದರೆ ಕಾರ್ಯ ಜಾಸ್ತಿ ಇಂಜಿನಿಯರ್ಸೇ ಹೋಗೋದು.
ಹೌದು
ಅಂದರೆ ಅವ್ರದ್ದು ಇದರಲ್ಲಿ ನಮಗೆ ಟ್ರೈನಿಂಗ್ ಉಂಟು. ವಾಟರ್ ಸಪ್ಲೈ ಮತ್ತೊಂದು ಆರ್ಮಿಯಲ್ಲಿ ಮತ್ತೊಂದು ವಾಟರ್ ಸಪ್ಲೈ ನಮಗೆ.
ಹೌದು. ಹಾಂ ಹಾಂ,
ವಾಟರ್ ಸಪ್ಲೈ ಅಂದರೆ ಎಲ್ಲಿ ಈ ಆರ್ಮಿಗೆ ಯಾ ಬೇರೆ ಯೂನಿಟ್ನವರಿಗೆ ಸಪ್ಲೈ ಮಾಡೋದು ನಾವು.
ಓಕೆ ಸರ್. ಓ
ಅಂದರೆ ಎಲ್ಲಿ ಹೈ ಆಲ್ಟಿಟ್ಯೂಡ್ ಎಲ್ಲಿ ಇಲ್ಲಿ ಎಲ್ಲಿ ಹೋದರೆ ವಾರು ಹೋಯಿತು ಅಂತ ಇಟ್ಟುಕೊಳ್ಳಿ, ಅಲ್ಲಿ ನೀರಿದ್ದು ಅಭಾವ.
ಹೌದು ಸರ್.
ಆಗ ಟ್ಯಾಂಕಲ್ಲಿ ನೀರು ಸ್ಟೋರೇಜ್ ಮಾಡಿ ಅದನ್ನು ಕ್ಲೀನ್ ಮಾಡಿ ಸಪ್ಲೈ ಮಾಡುವ ಕೆಲಸ ಈ ಇಂಜಿನಿಯರ್ಸಿಗೆ.
ಹೌದು ಹೌದು. ಇಂಜಿನಿಯರ್. ಓ ಸರ್, ಇಷ್ಟೊತ್ತು ನಮ್ಮೊಟ್ಟಿಗಿದ್ದು ನಿಮ್ಮ ಸರ್ವೀಸ್ನ ಅನುಭವಗಳನ್ನು ನಮ್ಮ ಕೇಳುಗರ ಜೊತೆನೂ ಹಂಚಿಕೊಂಡ್ರಿ. ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಇದ್ದದಕ್ಕೆ ನಿಮಗೆ ಧನ್ಯವಾದಗಳು ಸರ್.
ಧನ್ಯವಾದಗಳು.
ಇದುವರೆಗೆ ದೇಶರಕ್ಷಣೆ ನಮ್ಮ ಹೊಣೆ ಎಂಬತ್ತ ಒಂದನೆಯ ಸರಣಿ ಕಾರ್ಯಕ್ರಮದಲ್ಲಿ ನಿವೃತ್ತ ಯೋಧರಾದಂತಹ ಶ್ರೀಯುತ ಸಿದ್ದಣ್ಣಗೌಡ ಅವರ ಸೇನಾ ಅನುಭವದ ಮಾತುಕತೆಗಳನ್ನ ಕೇಳಿದ್ರಿ. ಇನ್ನು ಮುಂದಿನ ಗುರುವಾರದ ದೇಶರಕ್ಷಣೆ ನಮ್ಮ ಹೊಣೆ ಈ ಸರಣಿ ಕಾರ್ಯಕ್ರಮದಲ್ಲಿ ಮತ್ತೋರ್ವ ನಿವೃತ್ತ ಯೋಧರ ಅನುಭವದ ಮಾತುಕತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ.